The villain cinema Kannada ಚಿತ್ರೋದ್ಯಮದ ದಿಕ್ಕು ದಿಸೆ ಬದಲಾಯಿಸುವತ್ತ ಮುಂದಾಗಿದೆ. ಹೌದು, ಸಿನಿಮಾ ಟಿಕೆಟ್ ದರ ಏರಿಸಲು ನಿರ್ಮಾಪಕರು ನಿರ್ಧರಿಸಿದ್ದಾರೆ. ಬಿಗ್ ಬಜೆಟ್ ಚಿತ್ರವಾದ the villain ಚಿತ್ರದಲ್ಲಿ ಸೆಂಚುರಿ ಸ್ಟಾರ್ shivarajkumar ಹಾಗೂ kiccha sudeep ನಟಿಸಿ prem ನಿರ್ದೇಶನ ಮಾಡಿದ್ದಾರೆ. ಪ್ರಪಂಚದಾದ್ಯಂತ ಸರಿಸುಮಾರಾಗಿ 1000 ಚಿತ್ರಮಂದಿರಗಳಲ್ಲಿ ಈ ಚಿತ್ರ ರಿಲೀಸ್ ಆಗುವ ನಿರೀಕ್ಷೆ ಇದೆ. ವಿಲನ್ ಚಿತ್ರವನ್ನ ಥಿಯೇಟರ್ಗಳ ಬಾಲ್ಕನಿಯಲ್ಲಿ ನೋಡಬೇಕಾದ್ರೆ ನೀವು 200 ಪಾವತಿಸಬೇಕಾಗುತ್ತದೆ ಮತ್ತು ಮಲ್ಟಿಪ್ಲೆಕ್ಸ್ಗಳಲ್ಲಿ 500 ರೂಪಾಯಿ ನೀಡಬೇಕಾಗುತ್ತೆ. ಹಿಂದಿ, ತೆಲುಗು, ತಮಿಳು ಚಿತ್ರಗಳನ್ನ ನೋಡಲು ಪ್ರೇಕ್ಷಕರು 1000 ರೂಪಾಯಿವರೆಗೆ ನೀಡಲು ಸಿದ್ಧರಿರುವುದನ್ನ ನಾನು ನೋಡಿದ್ದೇನೆ. ದುಪ್ಪಟ್ಟು ಹಣ ನೀಡಿ ಆ ಚಿತ್ರಗಳನ್ನ ನೋಡುತ್ತೀರಿ ಎಂದಾದ್ರೆ ಕನ್ನಡ ಸಿನಿಮಾ ಯಾಕೆ ನೋಡಬಾರ್ದು? ನಾವು ನಿರ್ಮಾಪಕರನ್ನ ಗಮನದಲ್ಲಿ ಇರಿಸಿಕೊಂಡು ಅತ್ಯಲ್ಪ ಪ್ರಮಾಣದಲ್ಲಿ ಸಿನಿಮಾ ಟಿಕೆಟ್ ದರ ಏರಿಸಿದ್ದೇವೆ. ನಮ್ಮ ಪ್ರೇಕ್ಷಕರು ಇದರ ಹಿಂದಿನ ಕಾರಣವನ್ನ ಅರ್ಥ ಮಾಡಿಕೊಳ್ಳುತ್ತಾರೆ ಎಂದು ನಿರ್ದೇಶಕ prem ಹೇಳಿದ್ದಾರೆ. ಅಕ್ಟೋಬರ್ 18ರಂದು ಸಿನಿಮಾ ರಿಲೀಸ್ ಆಗುತ್ತಿದ್ದು, ಅಕ್ಟೋಬರ್ 11ರಿಂದಲೇ ಪ್ರೀ ಬುಕ್ಕಿಂಗ್ಗೆ ಅವಕಾಶ ಮಾಡಿಕೊಡಲಾಗಿದೆ. ಇದೊಂದು ಬೃಹತ್ ಬಜೆಟ್ ಚಿತ್ರವಾಗಿದ್ದು ಅದಕ್ಕಾಗಿ ಟಿಕೆಟ್ ದರದಲ್ಲಿ ಏರಿಕೆ ಮಾಡಲಾಗಿದೆ ಎಂದು ಹೇಳಲಾಗಿದೆ. ಪ್ರೇಕ್ಷಕರು ಇದನ್ನ ಅರ್ಥ ಮಾಡಿಕೊಳ್ಳುತ್ತಾರೆ. ಅವರು ನೀಡಿದ ಹಣಕ್ಕೆ ಪ್ರತಿಯಾಗಿ ಅವರು ಉತ್ತಮ ಚಿತ್ರ ನೋಡಿ ಆನಂದಿಸಲಿದ್ದಾರೆ ಎಂದು ನಿರ್ಮಾಪಕ CR Manohar ಹೇಳಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.